ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಲಷ್ಕರ್ ಉಗ್ರ ನಾಸೀರ್ಗೆ ನೆರವು ನೀಡಿದಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಮೂವರು ಶಂಕಿತರನ್ನ ಬಂಧನ ಮಾಡಲಾಗಿದೆ. ಕೋಲಾರ ಹಾಗೆ ಬೆಂಗಳೂರಲ್ಲಿ ಎನ್ಐಎ ಅಧಿಕಾರಿಗಳು ದಿಢೀರ್ ಅಂತ ಹೇಳಿ ದಾಳಿಯನ್ನ ಮಾಡಿದ್ದಾರೆ. ಮೂವರು ಶಂಕಿತರನ್ನ ಬಂಧನಕ್ಕೊಳಪಡಿಸಿದ್ದಾರೆ. ನೋಡಿ, lashkar e taiba ಇದೆಯಲ್ವಾ, ಉಗ್ರ ಸಂಘಟನೆ, ಅದರ ಒಬ್ಬ ಮುಖಂಡ ಇವನು, ಅಂದ್ರೆ ಟೆರರಿಸ್ಟ್ ಸಂಘಟನೆ ಇವನು. ಅದಕ್ಕೆ ಸಂಬಂಧಪಟ್ಟಂತೆ ಇವನಿಗೆ ಸಾಕಷ್ಟು ಜನ ಸಹಾಯವನ್ನ ಮಾಡಿದ್ರು, ಮಾಡ್ತಾನೆ ಇದ್ರು. A S I Chand Pasha, ಮನೋವೈದ್ಯ ನಾಗರಾಜ್ ಇವರೆಲ್ಲರೂ ಕೂಡ ಟೆರರಿಸ್ಟ್ಗಳೇ. ನಗರು ಸಶಸ್ತ್ರ ಮೀಸಲು ಪಡೆಯ A S I Chand Pasha ನೋಡಿ, ಪೊಲೀಸ್ ಆಗಿ ಇವನು ಟೆರರಿಸ್ಟ್ಗೆಲ್ಲ ಹೆಲ್ಪ್ ಮಾಡ್ತಿದ್ದ. ವಿದೇಶದಲ್ಲಿ ತಲೆಮರೆಸ್ಕೊಂಡಿದ್ದಾನೆ ಜುನೈದ್, ಆತನ ತಾಯಿ ಕೂಡ ಹೆಲ್ಪ್ ಮಾಡ್ತಿದ್ಲು, ಆಕೆಯನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಮೂವರಿಗೂ ಜುಲೈ ಹದಿನಾಲ್ಕರವರೆಗೆ ಎನ್ಐಎ ಕಸ್ಟಡಿಗೆ ತೆಗೆದುಕೊಳ್ಳಲಾಗಿದೆ. ಇವನು ಎರಡ್ ಸಾವಿರದ ಎಂಟರ ಸರಣಿ ಬಾಂಬ್ ಸ್ಫೋಟ ಬೆಂಗಳೂರಿನಲ್ಲಿ ಆಯ್ತಲ್ವಾ, ಅದರ ಮಾಸ್ಟರ್ ಮೈಂಡ್ ಇವನು. ಕೇರಳದವ್ ನಾಜೀರು, ಅವನಿಗೆ ಜೀವಾವಧಿ ಶಿಕ್ಷೆ ಆಗಿದೆ, parappana agrahara ದಲ್ಲಿದ್ದಾನೆ. ಆದ್ರೆ ಈ ಮೂವರಿದಾರಲ್ವಾ ನೋಡಿ, ಇವನು A S I Chand Pasha ನೋಡಿ, ಇಂಥವರಿಂದಲೇ ಉಗ್ರರು ಯಾಕೆ ವಿಧ್ವಂಸಕ ಕೃತ್ಯಗಳನ್ನ ಮಾಡ್ತಾರೆ ಅಂತ ಹೇಳಿದ್ರೆ ಸ್ಥಳೀಯರ ಸಹಾಯ ಇಲ್ಲದೆ ಏನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇವನ್ ಜುನೈದು, ಇವನ್ ಎಸ್ಕೇಪ್ ಆಗಿದೆ ಬಿಡಿ. ಎರಡ್ ಸಾವಿರದ ಮೂರರಲ್ಲಿ ರೇಡ್ ಆಯ್ತಲ್ವಾ, ಆ ಟೈಮ್ನಲ್ಲಿ ಇವನು ಓಡೋಗಿದ್ದ. ಅವ್ರ ತಾಯಿ ಇದಾರಲ್ವಾ, ಅವ್ರ ತಾಯಿನೂ ಕೂಡ ಆಕೆನೆ, ಆಕೆನೂ ಟೆರಿಸ್ಟೇ. ಆಕೆ ಅವನ ಮಗ ಏನು ಫಾರಿನ್ ಅಲ್ಲಿ ಇದ್ದಾನೆ, ಅವ್ನು ನಿರಂತರವಾಗಿ ಟಚ್ ಅಲ್ಲಿ ಇದ್ದಾರೆ, ಜೊತೆಗೆ ನಾಜೀರ್ನ ಜೊತೆಗೆ ಟಚ್ ಅಲ್ಲಿ ಇದ್ದಾರೆ. ಅವ್ರೇನೇನು ಹೇಳ್ತಾರೋ ನಾಜೀರ್ ಅದನ್ನ ಕೇಳೋದು, ಫಂಡಿಂಗ್ ಮಾಡೋದು, ಫಂಡ್ ಕಲೆಕ್ಟ್ ಮಾಡೋದು, ಇದೇ ಕೆಲಸ ಮಾಡ್ತಾ ಇದ್ರು. ಈ A S I Chand Pasha ಇವನು ಕೋರ್ಟ್ಗೆ ನಾಜೀರ್ನ ಕರ್ಕೊಂಡು ಹೋಗುವಾಗ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಿದ್ದ, ಏನೇನು ಆಗ್ತಿದೆ ಎಲ್ಲ ಅಪ್ಡೇಟ್ ಅನ್ನು ಕೊಡ್ತಾ ಇದ್ದ. ನೋಡಿ, ಪೊಲೀಸ್ ಇಲಾಖೆಯಲ್ಲಿ ಇದ್ಕೊಂಡು, ಕಾರಾಗೃಹದಲ್ಲಿ ಇದ್ಕೊಂಡು ಕೆಲ ಅಧಿಕಾರಿಗಳು ಹೆಂಗೆ ಉಗ್ರರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಅಂದ್ರೆ ಉಗ್ರ ಮನಸ್ಥಿತಿ ಉಳ್ಳಂಥವ್ರು ಎಲ್ಲ ಹಣದಾಸೆಗಾಗಿ. ಈಕೆ ಜುನೈದ್ ಅವರ ಅನೀಸ್ ಫಾತೀಮಾ, ಈಕೆ ಕೂಡ ಈ ಅನೀಸ್ಗೆ ಅಂದ್ರೆ ಈ ನಾಜೀರ್ಗೆ ಸಹಾಯವನ್ನ ಮಾಡ್ತಾನೆ ಇದ್ದಾರೆ ಇವರು ಒಂದಲ್ಲ ಒಂದು ರೀತಿಯಲ್ಲಿ. ಇನ್ನೊಬ್ಬ ಮನೋವೈದ್ಯ ನಾಗರಾಜ್ ಇದ್ದಾನೆ, ಅವನು ಫೋನ್ ಕೊಡ್ತಾ ಇದ್ದಂತೆ, ಹತ್ತು ಸಾವಿರ ರೂಪಾಯಿ ಫೋನ್ ಐವತ್ತು ಸಾವಿರ ರೂಪಾಯಿ ಮಾರಾಟ ಮಾಡ್ತಿದ್ದ ಅಲ್ಲಿ ಈ ನಾಜೀರು ಮತ್ತೆ ಬೇರೆ ಬೇರೆ ಖೈದಿಗಳಿಗೆ. ಹಾಗಾಗಿನೇ ಮೊದಲು ಇವ್ರನ್ನ ಒದ್ದು ಒಳಗೆ ಹಾಕಿ ಎಲ್ಲ ವಿಚಾರಗಳನ್ನು ಬಾಯಿ ಬಿಡಬೇಕು. ಎಲ್ಲೆಲ್ಲಿ ಬಾಂಬ್ ಸ್ಫೋಟ ಆಗಿದೆಯೋ ಅದೆಲ್ಲದರ ಹಿಂದೆ ಇವ್ರದ್ದು ಕೂಡ ಕೈವಾಡ ಇದ್ರೂ ಇರಬಹುದು. ಮತ್ತಷ್ಟು ಮಾಹಿತಿ ಸಂತೋಷ್ ಪಟೇಲ್ ಹೇಳ್ತಾರೆ. ಸಂತೋಷ, ನಿಜಕ್ಕೂ ಆತಂಕಕಾರಿ ಇದು. ಯಾಕಂದ್ರೆ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ ಆಗಿದ್ದ ನಜೀರ್ ಆತನನ್ನು ಕೂಡ ಈಗ ಒಳಗೆ ಹಾಕಿದ್ದಾರೆ. ಬಟ್ ಆತನಿಗೆ ನಿರಂತರವಾಗಿ ಇವರು ಸಹಾಯ ಮಾಡ್ತಿದ್ರು ಅನ್ನುವಂಥ ಆರೋಪ ಇದೆ. ಇವರು ಕೂಡ ಆ ಟೆರರಿಸ್ಟ್ಗಳ ಸಾಲಿಗೆ ಸೇರ್ತಾ ಇದ್ದಾರೆ ಅನ್ನುವಂಥದ್ದು ಬಹಳ ಕನ್ಫರ್ಮ್ ಆಗ್ತಾ ಇದೆ. ಯಾಕೆ ಇವ್ರನ್ನ ಅರೆಸ್ಟ್ ಮಾಡಲಾಯ್ತು, ಜೊತೆಗೆ ಏನೆಲ್ಲ ಸಹಾಯವನ್ನ ಇವರು ಆ ಎಲಿಟ್ ಉಗ್ರನಿಗೆ ಮಾಡಿದ್ರು, ಯಾವೆಲ್ಲ ಸ್ಫೋಟಕ ಅಂಶಗಳು ಹೊರಬಿದ್ದಿದ್ದಾವೆ?
ಪ್ರಭು, ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಂಥ ಇನ್ಸಿಡೆಂಟ್ ಏನಿತ್ತು, ಆ ಇನ್ಸಿಡೆಂಟ್ಗೆ ಸಂಬಂಧಪಟ್ಟಾಗ ಬೆಂಗಳೂರು ನಗರ ಪೊಲೀಸರು ಮಹತ್ವದ ಕಾರ್ಯಾಚರಣೆಯನ್ನು ಮಾಡಿಸಿದ್ರು. ವಿಧ್ವಂಸಕ ಕೃತ್ಯಗಳಲ್ಲಿ ಭಾಗಿಯಾಗಲಿಕ್ಕೆ ಸಿದ್ಧವಾಗಿದ್ದಂತಹ ಆರೋಪಿಗಳನ್ನು ಬಂಧನವನ್ನು ಮಾಡಿ ಏನು ರಾಜ್ಯದಲ್ಲಿ ನಡಿಬೇಕಾಗಿದ್ದಂಥ ಬಹುದೊಡ್ಡ ಬ್ಲಾಸ್ಟ್ಗಳು ಮತ್ತು ವಿಧ್ವಂಸಕ ಕೃತ್ಯಗಳಿಗೆ ಒಂದು ಬ್ರೇಕನ್ನು ಹಾಕಿದ್ರು. ಸೊ ಇದಾದ ಬಳಿಕ ಬಂಧಿತ ಆರೋಪಿಗಳೇನಿದ್ರು ಆರೋಪಿಗಳ ಮೇಲೆ ಸಾಕಷ್ಟು ಒಂದು ಕಣ್ಣನ್ನು ಇಟ್ಟಿದ್ರು ಎನ್ I A ಅಧಿಕಾರಿಗಳು. ಅಂದರೆ ಅವರ ಚಲನವಲನಗಳಿರ್ಬೋದು, ಯಾರ ಜೊತೆ ಸಂಪರ್ಕದಲ್ಲಿ ಇರ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಳ್ಬೇಕಾಗಿತ್ತು. ಅದರ ಜೊತೆಗೆ ಆ ಪ್ರಕರಣದ ಪ್ರಮುಖ ಆರೋಪಿ ಆಗಿರುವಂಥ ಜುನೈದ್ ಏನಿದ್ದ, ಈತ ಜುನೈದ್ ದೇಶವನ್ನು ಬಿಟ್ಟು ವಿದೇಶದಲ್ಲಿ ಹೋಗಿ ಸೆಟಲ್ ಆಗಿದೆ, ಯಾವ ದೇಶದಲ್ಲಿ ಇದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾ ಇದ್ರು. ಆದರೆ ಈ ಹಿಂದೆ ಬಂಧನವಾದಂಥ ಒಳಗಾದವರು, ಬಂಧನಕ್ಕೆ ಒಳಗಾದಂಥವ್ರು ಆರ್ ಟಿ ನಗರದಲ್ಲಿ ಒಂದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಹತ್ಯೆಯನ್ನು ಮಾಡಿ ಜೈಲಿಗೆ ಸೇರಿದಂಥವ್ರು. ಟಿ ನಾಸೀರ್ ಏನು ಜೈಲಿನಲ್ಲಿದ್ದ ಉಗ್ರ, ಈತನ ಜೊತೆಗೆ ಸಂಪರ್ಕವನ್ನು ಬೆಳೆಸ್ಕೊಂಡ ನಂತರ ಆತ ಅವರಿಗೆ ಸಂಪೂರ್ಣವಾಗಿ ಮೈಂಡ್ ವಾಶ್ ಅನ್ನ ಮಾಡ್ತಾನೆ ಮತ್ತು ವಿಧ್ವಂಸಕ ಕೃತ್ಯಗಳನ್ನು ಎಸಗಲಿಕ್ಕೆ ಒಂದು ತಯಾರಿಯನ್ನ ಮಾಡಿರ್ತಾನೆ. ಸೊ ಈ ತಯಾರಿಯನ್ನು ಮಾಡಲಿಕ್ಕೆ ಈತ ಯಾವ ರೀತಿಯಾಗಿ ಸಂಪರ್ಕಗಳಲ್ಲಿ ಇರಬೇಕು, ಯಾವ ರೀತಿಯಾಗಿ ಮೂವ್ಮೆಂಟ್ಗಳನ್ನು ಮಾಡಬೇಕು, ಜೈಲಿನಲ್ಲಿ ಇದ್ಕೊಂಡೆ ಹೇಗೆ ಸಿದ್ಧ ಮಾಡಬೇಕು ತಂಡವನ್ನು ಅನ್ನೋದಕ್ಕೆ ಜೈಲಿನಲ್ಲಿ ಇದ್ದಂತಹ ಏನೋ ಮನೋವೈದ್ಯನಾಗಿ ಕೆಲಸ ಮಾಡ್ತಿದ್ದಂತಹ ನಾಗರಾಜ್ ಇರ್ಬೋದು, ಈಗಾಗಲೇ ಜುನೈದ್ ಏನು ತಲೆಮರೆಸ್ಕೊಂಡಿದ್ದಾನೆ ಆತನ ತಾಯಿ, ಅದರ ಜೊತೆಗೆ ಅಲ್ಲೇ ಕೆಲಸ ಮಾಡುವಂಥ ಚಾಂದ್ ಪಾಷಾ ಎ ಎಸ್ I ಏನಿದ್ದಾನೆ ಆತ ಇರ್ಬೋದು. ಸೊ ಇವರೆಲ್ಲರ ಸಹಾಯವನ್ನು ಪಡ್ಕೊಂಡು ಇವರ ಮುಖಾಂತರ ವಿಷಯಗಳನ್ನು ಮತ್ತು ಸು ಫೋನ್ಗಳನ್ನು ತೆಗೆದುಕೊಂಡು ಇವ್ರ ಜೊತೆ ಸಂಪರ್ಕವನ್ನು ಮಾಡುವಂಥದ್ದು, ಅದರ ಜೊತೆಗೆ ಸಿಮ್ಗಳನ್ನು ತರಿಸ್ಕೊಳ್ಳುವಂಥದ್ದು. ಸೊ ಯಾವ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಬೆಂಗಳೂರು ಸೇರಿದಂತೆ ರಾಜ್ಯದ ವಿವಿಧ ಕಡೆ ವಿಧ್ವಂಸಕ ಕೃತ್ಯಗಳನ್ನು ಎಸಗಬೇಕು, ಅದಕ್ಕೆ ಯಾವ ರೀತಿಯಾಗಿ ತಯಾರಿಯನ್ನು ಮಾಡಿಕೊಳ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಈತ ಜೈಲಿನಲ್ಲಿ ಇದ್ದುಕೊಂಡೇ ಅವೆಲ್ಲ ಸೂಚನೆಗಳನ್ನು ಕೊಡ್ತಾ ಇದ್ದ. ಅದರಂತೆ ಏನು ನಿಷೇಧಿತ ಉಗ್ರ ಸಂಘಟನೆಗಳೇನಿದೆ, ಈ ನಿಷೇಧಿತ ಉಗ್ರ ಸಂಘಟನೆಗಳ ಎಲ್ಲವೂ ಕೂಡ ಈ ಒಂದು ಆರೋಪಿಗಳನ್ನು ಯಾವ ರೀತಿಯಾಗಿ ಹೈರನ್ನು ಮಾಡಬೇಕು, ಅವ್ರನ್ನ ಹೈರ್ ಮಾಡುವಂಥದ್ದು, ಅವ್ರಿಗೆ ಟ್ರೈನಿಂಗ್ ಕೊಡುವಂಥದ್ದು, ಯಾರು ಯಾವ ಕಾರ್ಯಾಚರಣೆಗೆ ಭಾಗಿಯಾಗಬೇಕು, ಸ್ಫೋಟಕಗಳನ್ನು ತಯಾರಿ ಮಾಡೋರು ಯಾರು, ಅದನ್ನು ತೆಗೆದುಕೊಂಡು ಹೋಗಿ ಇಡೋರು ಯಾರು, ಅದಕ್ಕೆ ಈ ಸ್ಫೋಟಕಗಳನ್ನು ತಂದು ಕೊಡುವಂಥವ್ರು, ಸಾಗಾಣಿಕೆ ಮಾಡುವಂಥವ್ರು ಯಾರು, ಇವ್ರಿಗೆ ಎಲ್ಲಿ ಟ್ರೈನಿಂಗನ್ನು ಕೊಡಬೇಕಾಗತ್ತೆ, ಇವ್ರಿಗೆ ಬೇಕಾಗಿರುವಂಥ ಹಣಕಾಸಿನ ವ್ಯವಸ್ಥೆ ಮಾಡಿಕೊಡುವಂಥವ್ರು ಯಾರು, ವಾಸಕ್ಕೆ ಅಂದರೆ ವಾಸಕ್ಕೆ ಯೋಗ್ಯವಾಗಿರಬೇಕು, ಎಲ್ಲೂ ಕೂಡ ಅನುಮಾನಗಳು ಕೂಡ ಬರಬಾರ್ದು ಅಂತ ರೀತಿಯಲ್ಲಿ ರೂಮನ್ನು ಮಾಡಿಕೊಡ್ಬೇಕಾಗತ್ತೆ, ಅದನ್ನು ಯಾವ ರೀತಿಯಾಗಿ ಮಾಡಿಕೊಡ್ಬೇಕು. ಸೊ ಒಂದು ವೇಳೆ ಇವೆಲ್ಲವನ್ನು ಮಾಡಿ ನೀವು ಸಕ್ಸಸ್ ಆಗಿದೆ ಆದರೆ ನೀವು ದಕ್ಷಿಣ ಭಾರತಕ್ಕೋ ಕರ್ನಾಟಕಕ್ಕೋ ಇಲ್ಲ ಭಾರತಕ್ಕೋ ಇಲ್ಲ ನಿಮ್ಮದೇ ಆದ ಒಂದು ಸಂಘಟನೆ ಏನಿದೆ ಈ ಸಂಘಟನೆಗೆ ನೀನೊಬ್ಬ ಲೀಡರ್ ಆಗ್ತೀಯಾ ಅಂಥೇಳಿ ಆ ಥರನ ಒಂದು ಮೈಂಡ್ ವಾಶ್ಗಳನ್ನು ಮಾಡ್ತಾರೆ. ಮಾಡಿ ಇವ್ರನ್ನ ಈ ವಿಧ್ವಂಸಕ ಕೃತ್ಯಗಳಲ್ಲಿ ಭಾಗಿಯಾಗುವಂಥ ರೀತಿಯಲ್ಲಿ ಮಾಡುವಂಥದ್ದು. ಅದಷ್ಟೇ ಅಲ್ಲದೆ ಇವ್ರಿಗೆ ಹಿಂದೆ ಯಾವುದೇ ರೀತಿಯ ಉಗ್ರ ಚಟುವಟಿಕೆಗಳಲ್ಲಿ ಭಾಗಿಯಾಗಿರೋದಿಲ್ಲ, ಇತರ ಸಣ್ಣ ಪುಟ್ಟ ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಭಾಗಿಯಾಗಿ ಜೈಲಿಗೆ ಹೋಗಿ ಬಂದಿರ್ತಾರೆ. ಸೊ ಅದನ್ನೇ ನೆಪವಾಗಿ ಇಟ್ಕೊಂಡಿರುವಂಥ ಟಿ ನಾಸಿರ್ನಂಥ ಉಗ್ರರು ಏನಿರ್ತಾರೆ ಇವರೆಲ್ಲರೂ ಕೂಡ ಅವರಿಗೆ ಮೈಂಡ್ ವಾಶನ್ನು ಮಾಡುವಂಥದ್ದು, ಯಾವ ರೀತಿಯಾಗಿ ನೀವು ಸಿದ್ಧತೆ ಆಗಬೇಕು, ಮತ್ತು ಈಗ ಹೇಗೆ ಕೊಲೆ ಪ್ರಕರಣದಲ್ಲಿ ಜೈಲಿಗೆ ಹೋಗಿ ಹೊರಬಂದಿದ್ರೋ ಇದರಲ್ಲೂ ಕೂಡ ಅದೇ ರೀತಿಯಾಗಿ ಬರ್ಬೋದು ಅಂತ ಮತ್ತೊಂದು ಕಡೆ ಈ ಥರ ಮೈಂಡ್ ವಾಶನ್ನು ಮಾಡ್ತಾರೆ. ಇದಷ್ಟೇ ಅಲ್ಲದೆ ಹಣಕಾಸಿನ ವ್ಯವಸ್ಥೆನಾದ್ರು ಅವ್ರಿಗೆ ಒಂದಿಷ್ಟು ಏನು ಇಸ್ಲಾ ಇಸ್ಲಾಮಿಕ್ ಕಂಟ್ರಿಗಳಿಂದ ಏನು ಹಣ ಬರುತ್ತೆ, ಆರ್ಥಿಕವಾಗಿ ಹಣ ಸಹಾಯವನ್ನು ಮಾಡ್ತಾರೆ, ಅದನ್ನು ಇವರ ಕುಟುಂಬದವರಿಗೋ ಯಾರಿಗೋ ಕೊಡುವಂಥದ್ದು ಹಣದ ಆಮಿಷಗಳನ್ನು ತೋರಿಸಿ ಇಂತಹ ವಿಧ್ವಂಸಕ ಕೃತ್ಯಗಳನ್ನು ಎಸಗಲಿಕ್ಕೆ ಯುವಕರನ್ನ ಇವರು ಸಿದ್ಧಪಡಿಸ್ತಾರೆ.
Okay,
ಸೊ ಇಂಥ ಯುವಕರು ಅದನ್ನು ನಂಬಿ ಬಂದು ವಿಧ್ವಂಸಕ ಕೃತ್ಯಗಳನ್ನು ಎಸಗಲಿಕ್ಕೆ ಮುಂದಾಗ್ತಾರೆ. ಇದೆಲ್ಲದರ ಮೇಲೂ ಕೂಡ ಎನ್ ಐ ಎ ಅಧಿಕಾರಿಗಳು ತಮ್ಮ ನಜರನ್ನು ಇಟ್ಟಿದ್ರು. ಪ್ರತಿಯೊಂದು ಆಕ್ಟಿವಿಟೀಸ್ ಇರ್ಬೋದು, ಫೋನ್ ಕಾಲ್ ಡೀಟೇಲ್ಸ್ಗಳಿರ್ಬೋದು, ಹಣಕಾಸಿನ ವ್ಯವಹಾರದ್ದಿರ್ಬೋದು, ಇವೆಲ್ಲ ಸಾಕ್ಷ್ಯಾಧಾರಗಳನ್ನು ಇಟ್ಕೊಂಡು ಇವತ್ತು ಈ ಮೂವರನ್ನು ಬಂಧಿಸಿದ್ದಾರೆ. ಈ ಮೂರು ಜನರ ಬಂಧನದ ಮುಖಾಂತರ ಇನ್ನೊಂದಿಷ್ಟು ಆರೋಪಿಗಳು ಬಂಧನವಾಗ್ತಾರೆ ಅನ್ನೋದನ್ನ ನಾವು ಕಾಯ್ದು ನೋಡಬೇಕಾಗುತ್ತೆ. ಪ್ರಭು.
Thank you Santosh ತಮ್ಮೆಲ್ಲ ಮಾಹಿತಿಗಾಗಿ.